ಆಗಿದೆ. ಡಿ ಎ ಪಿ ಒಂದಿಲ್ಲ, ಇವತ್ತು ಬರುತ್ತೆ. ನೂರು ಟನ್ಗೆ ಹೇಳಿದ್ದೀವಿ, ನೂರು ಟನ್ ಹೇಳಿದ್ದೀವಿ, ಇವತ್ತು ಬರುತ್ತೆ.
ನೂರು ಟನ್ ಸರ್. ಹೌದು
ಇವತ್ತಿಂದ ಬರೋದು ಸ್ಟಾರ್ಟ್ ಆಗುತ್ತೆ ಗೊಬ್ಬರ ಎಲ್ಲ.
ಹೌದು
ನೂರು ಟನ್ ಬರುತ್ತೆ. ಎಲ್ಲ ರೈತರಿಗೂ ಬೇಕಾಗಿದೆ. ಅದರಿಂದ ಸ್ವಲ್ಪ ಕಮ್ಮಿಯಾಗಿ ರೈತರಿಗೆಲ್ಲ ಕೊಡೋಣ ಅಂತ ಒಂದು ಉದ್ದೇಶದಿಂದ ಒಂದು ನೂರು ಟನ್ಗೆ ಆರ್ಡರ್ ಮಾಡಿದ್ದೀವಿ. ನೂರು ಟನ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ, ಬರೋದು ಸ್ಟಾರ್ಟ್ ಆಗುತ್ತೆ. ಎಷ್ಟೊತ್ತಿಗೆ ಬರ್ಬೋದು ಸರ್ ಇವತ್ತು ನೋಡ?
ಇವಾಗ ಮಧ್ಯಾಹ್ನ ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಬರ್ತಾರೆ.
ಮಧ್ಯಾಹ್ನ ಮಧ್ಯಾಹ್ನ ಬರುತ್ತೆ ಲೋಡು. ಇವಾಗ ಬರುತ್ತೆ, ಒಂದು ಎರಡು ಗಂಟೆ ಮೂರು ಗಂಟೆಗೆ ಬರ್ಬೋದು ಲೋಡು ಬರುತ್ತೆ. ಇನ್ನು ಸ್ಟಾಕಿಗೆ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ ನಮಗೆ, ಸ್ಟಾಕ್ ಜಾಸ್ತಿ ಆಗ್ಬಿಟ್ಟು ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ.
ಹೌದು ಸರ್.
ಅದಕ್ಕೆ ತರಿಸೋದು ಸ್ವಲ್ಪ ಇದಾಗಿದೆ, ಎಲ್ಲ ಸ್ವಲ್ಪ ಸೇಲ್ ಆಗ್ತಾ ಇದ್ದಂಗೆ ತರಿಸ್ತಾ ಇದ್ದೀವಿ. ಯಾಕಂದ್ರೆ ಜಾಗ ಇಲ್ಲ ಇಟ್ಕೊಳ್ಳೋದಕ್ಕೆ. ಅದರಿಂದ ಸ್ವಲ್ಪ ಬೇರೆ ಜಾಗನ ಸ್ವಲ್ಪ ವ್ಯವಸ್ಥೆ ಮಾಡಬೇಕು ಅಂತಿದ್ದು ಮಾಡ್ತೀವಿ. ಗೊಬ್ಬರ ಎಲ್ಲ ಸಫಿಸೆಂಟ್ ಆಗಿದೆ, ಎಲ್ಲ ಗೊಬ್ಬರಗಳು ಇದಾವೆ, ಏನು ಸಮಸ್ಯೆ ಇಲ್ಲ. ಡಿ ಎ ಪಿ ಒಂದು ಇವಾಗ ಬರುತ್ತೆ.
ಔಷಧಿಗಳು ಯಾವಾಗ ಸರ್ ಓಪನ್ ಆಗಿ?
ಔಷಧಿಗಳು ನಾವು ನೆಕ್ಸ್ಟು ಕಮಿಟಿ ಮೀಟಿಂಗ್ ಕರೆದು ಕಮಿಟಿ ಮೀಟಿಂಗಲ್ಲಿ ಅದು ನಮಗೆ ಆ ಔಷಧಿಗಳು ಹೆಂಗಂದ್ರೆ ಡಿಸ್ಕೌಂಟ್ ರೇಟ್ಗಳೆಲ್ಲ ಇರ್ತಾವೆ ಕಂಪ್ನಿಯಿಂದ.
ಹಾಂ ಸರ್.
ನಾವು ಅದನ್ನು ತೀರ್ಮಾನ ಮಾಡಿಕೊಂಡು ಕಮಿಟಿನಲ್ಲಿ ಯಾವ ರೇಟ್ ನಾವು ಇಡಬೇಕು, ಏನು ಆಚೆ ಹೆಂಗೆ ರೇಟ್ ಇದೆ, ನಾವು ಡಿಸ್ಕೌಂಟ್ ರೇಟಲ್ಲಿ ಹೆಂಗೆ ಕೊಡಬೇಕು ಅನ್ನೋದನ್ನು ಮಾಡ್ತೀವಿ. ಒಟ್ಟಿನಲ್ಲಿ ಎಲ್ಲ ಜಾಗಕ್ಕಿಂತ ನಮ್ಮ ಹತ್ರ ಕಮ್ಮಿಯಾಗಿ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಮೇನ್ ನಮ್ಮ ಕಾನ್ಸಂಟ್ರೇಷನು ಟಾಟಾ ಕಂಪ್ನಿದು ಒಳ್ಳೆ ಇದಿದೆ, ಟಾಟಾ ಕಂಪ್ನಿದನ್ನು ಮಾಡ್ತಾ ಇದ್ದೀವಿ.
ಸರ್, ಶೇರ್ದಾರ್ರೆ ಇದು ನೋಂದಣಿ ಮಾಡಿಸ್ತಾರೆ ಸರ್ ಹೊಸದಾಗಿ?
ಇಲ್ಲ ಮಾಡ್ತೀವಿ, ಶೇರ್ದಾರ್ ಮಾಡಿಸ್ತೀವಿ. ಯಾಕಂದರೆ ಮೊನ್ನೆ ನಿಲ್ಸಿದ್ವಿ, ಯಾಕಂದರೆ ಈ I D ಕಾರ್ಡ್ಸ್ದು ಸಮಸ್ಯೆ ನಮಗೆ.
ಹೌದು ಸರ್,
ಇವಾಗ ಇವತ್ತೊಂದು ಬರುತ್ತೆ, ನಾಳೆ ಒಂದು ಬರ್ತದೆ, ಎಲ್ಲ ಹಂಗೆ ಮಾಡ್ಸೋಕ್ಕಾಗಲ್ಲ.
ಹೌದು ಸರ್.
ಒಂದ್ಸಲಿ ಸ್ಟಾರ್ಟ್ ಮಾಡ್ತೀವಿ, ಒಂದು ಮೂರು ತಿಂಗಳು ಎಷ್ಟು ಶೇರ್ದಾರ್ ಬರ್ತಾರೋ ಅಷ್ಟು I D cards ಒಂದೇ ಸಲ ಮಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾವು ಆ ಉದ್ದೇಶಕ್ಕೋಸ್ಕರ ಸ್ಟಾಪ್ ಮಾಡಿದ್ವಿ ಅಷ್ಟೇ.
ಇವಾಗ ಜಮೀನು ಇಲ್ಲದೆ ಇರ್ತಾರೆ ನಮ್ಮಂಥವ್ರು, ಅವಾಗ ಹೇಗೆ ಮಾಡೋದು?
ಇಲ್ಲ, ಜಮೀನು ಇಲ್ಲದೆ ಇದ್ರೆ ಸೊಸೈಟಿನಲ್ಲಿ ಕೊಡೋಕೆ ಬರೋದೇ ಇಲ್ಲ, ಕಾನೂನಲ್ಲೇ ಇಲ್ಲ. ಕಾನೂನಲ್ಲೇ ಬಂದ್ಬಿಟ್ಟು ಜಮೀನು ಇಲ್ಲದೆ ಇರೋರಿಗೆ ಸೊಸೈಟಿನಲ್ಲಿ ಶೇರ್ ಕೊಡೋದಕ್ಕೆ ಬರೋದಿಲ್ಲ.
ಹಾಂ ಸರ್.
ನಿಮಗೆ ಮಿನಿಮಮ್ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು ಸೊಸೈಟಿಯಲ್ಲಿ ಶೇರ್ ಸಿಗ್ಬೇಕಂದ್ರೆ. ನಮ್ಮ ಬೈಲಾ ಪ್ರಕಾರವಾಗಿ ಇಪ್ಪತ್ತು ಗುಂಟೆ ಪಾಣಿ ಇರಲೇಬೇಕು. ಆ ಇಪ್ಪತ್ತು ಗುಂಟೆ ಪಾಣಿ ಇದ್ರೆ ಮಾತ್ರನೇ ನಿಮಗೆ ಶೇರ್ ಸಿಗೋದು.
ನೀವು ಅಧ್ಯಕ್ಷರಾದ ಮೇಲೆ ಈಗ ಈ ಗೊಬ್ಬರಗಳು ಎಲ್ಲ ಜಾಸ್ತಿ ಆಗಿದೆ ಇಲ್ಲಿ ಸೇಲ್ಸು.
ಕೆಲಸ ಮಾಡಿದ್ರೆ ಯಾರು ಯಾರು ಬೇಕಾದ್ರೂ ಕೆಲಸ ಮಾಡೋರಿದ್ರೆ ಕೆಲಸ ಮಾಡಿದ್ರೆ ಯಾರು ಮಾಡಿದ್ರು ಬರುತ್ತೆ. ಕೆಲಸ ಮಾಡೋಕೆ ಸುಮ್ಮನೆ ಕುತ್ಕೊಂಡು ಟೇಬಲ್ ಮೇಲೆ ಪೆನ್ನು ಬುಕ್ ಎತ್ಕೊಂಡು ನೋಡ್ಕೊಂಡು ಹೋಗ್ಕೊಂಡು ಕಾಫಿ ಕುಟ್ಕೊಂಡು ಹೋದ್ರೆ ಯಾರು ಮಾಡಿದ್ರು ಆಗೋದಿಲ್ಲ. ಕೆಲಸ ಮಾಡಿದ್ರೆ ಆಗುತ್ತೆ.
ಫೈಲ್ಗಳು ಫೈಲ್ಗಳು ಸೈನ್ ಮಾಡಬೇಕಾದ್ರೆ ಬೆಂಗಳೂರಿಂದ ಬರ್ತೀರಿ ನೀವು ಎಮರ್ಜೆನ್ಸಿಗೆ?
ಹೌದು, ಅಲ್ಲಿಂದ ಬಂದು ಇವಾಗ ನೋಡಿ, ಇವಾಗೆಲ್ಲ ಚೆಕ್ಸು ಫೈಲು ಎಲ್ಲ ಸೈನ್ ಮಾಡಿದೆ, ಎಲ್ಲ ಮಾತಾಡಿದೆ, ಏನೇನು ಅಂತ ಲಿಸ್ಟ್ ಮಾಡಿದ್ರು, ಡಿಸ್ಕಷನ್ ಮಾಡಿದೆ, ಎಲ್ಲ ಓಕೆ ಮಾಡಿದೆ, ಹೋಗ್ತಾ ಇರ್ತೀವಿ ಅಷ್ಟೇ.
ಹೌದು ಸರ್, ಹೌದು ಹೌದು
ಅದು ಪಾಟ್ಗೆ ಅದು ನಡೀತಾ ಇರುತ್ತೆ. ಎಲ್ಲ ಕ್ಯಾಮ್ರಾಗಳಿದ್ದಾವೆ, ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ ನಾನು, ಆನ್ಲೈನಲ್ಲಿ ಕ್ಯಾಮ್ರಾ ನೋಡ್ತಾ ಇರ್ತೀನಿ, ಏನು ನಡೀತಾ ಇದೆ ಹೆಂಗೆ ನಡೀತಾ ಇದೆ ಎಲ್ಲ ಗೊತ್ತಾಗ್ತಾ ಇದೆ.
ಹ್ಞೂ.
ಹೊಸಬರು ಕೆಲಸ ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ, ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಬುಕ್ಸು ಸ್ಟೋರ್ ಇದೆ. ಆಮೇಲೆ ನಾವು ಇವಾಗ ಜನೌಷಧಿ ಕೇಂದ್ರ ಮಾಡಿದ್ದೀವಿ.
ಜನೌಷಧಿ ರೆಡಿ ಆಗಿದೆ.
ಇಲ್ಲ ಇದು ಪೆಸ್ಟಿಸೈಡ್ಸು ಪೆಸ್ಟಿಸೈಡ್ಸು ಮಾಡಿದ್ದೀವಿ.
ಹೌದು ಸರ್.
ಇನ್ನು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವೆಲ್ಲ. ಅದು ದುಡ್ಡು ಬೇರೆ ಇಲ್ವಲ್ಲ ನಮ್ಮ ಹತ್ರ, ಕಮ್ಮಿ ಇತ್ತು ದುಡ್ಡು, ಅದನ್ನು ಇದರಲ್ಲೇ ರೊಟೇಷನ್ ಮಾಡಿ ಅದಕ್ಕೆ ಹಾಕ್ಕೊಂಡು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಆಮೇಲೆ ಹಳೆ ಬಿಲ್ಡಿಂಗ್ ಇದು ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಮೊದಲಿಂದ, ಯಾಕೆ ಲೇಟ್ ಆಗಲಿ?
ಹ್ಞೂ ಹೌದು, ಇಲ್ಲ ಲೇಟ್ ಆಗ್ತಾಯಿದೆ. ಏನಕ್ಕೆ ಲೇಟ್ ಆಗ್ತಾ ಇದೆ ಅಂದರೆ ಫಂಡ್ಸ್ ರೆಡಿ ಮಾಡ್ಕೋಬೇಕು ನಾವು.
ಹಾಂ
ಫಂಡ್ಸು ಇದಕ್ಕೆ ಮಿನಿಮಮ್ ಅಂದ್ರೂ ಒಂದು ಹತ್ತು ಕೋಟಿ ಮೇಲೆ ಬೇಕಾಗ್ತದೆ ಫಂಡ್ಸ್.
ಹಾಂ ಹ್ಞೂ ಸರ್.
ನಾವು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹತ್ತು ಕೋಟಿ ಮೇಲೆ ಬೇಕು. ಆ ಫಂಡನ್ನು ನಾವು ಹೆಂಗೆ ಮೊಬಿಲೈಸೇಷನ್ ಮಾಡ್ಕೋಬೇಕು ಅನ್ನೋದು ಇರಬೇಕು.
ಹ್ಞೂ ಹ್ಞೂ
ಇನ್ನೊಂದು, ನಾವು ಲೋನ್ ತೊಗೋಬೇಕು, ಅದೆಲ್ಲ ಮಾಡ್ಕೋಬೇಕಂದ್ರೆ ನಮಗೆ ಅದಕ್ಕೆ ತಕ್ಕಂತೆ ರೆವಿನ್ಯೂ ಜನ್ರೇಟ್ ಆಗಬೇಕು.
ಹ್ಞೂ
ಇವಾಗ ಮೊದಲಿರುವಂಥ ಅಂಗಡಿಗಳವ್ರದ್ದು ಯಾರ್ದು ಅಗ್ರಿಮೆಂಟ್ಗಳಿಲ್ಲ, ಏನೂ ಇಲ್ಲ, ಅವ್ರವ್ರ ಇಷ್ಟ ಬಂದಂಗೆ ಅವ್ರ ಅಂಗಡಿಗಳಲ್ಲಿ ಇದ್ರು ಅವರು.
ಹೌದು ಸರ್.
ಇವಾಗ ಎಲ್ಲರಿಗೂ ಅವ್ರು ಲೀಗಲ್ ಆಗಿ ಅಗ್ರಿಮೆಂಟ್ಸ್ ಮಾಡಿ ಎಲ್ಲ ಮಾಡಿ ಕೊಡ್ತಾ ಇದ್ದೀವಿ.
ಹ್ಞೂ
ಅದನ್ನು ಕರೆಕ್ಟಾಗಿ ನಾವು ಆ ಫಂಡ್ಸ್ ನಾವು ರೈಸ್ ಮಾಡಿಕೊಂಡು ಒಂದು ವೇಳೆ ಓಕೆ ನಾವು ಹತ್ತು ಕೋಟಿ ನಾವು ಲೋನ್ ತೊಗೊಂಡ್ರೆ ತಿಂಗಳಿಗೆ ಬಂದ್ಬಿಟ್ಟು ಒಂದು ಏಳೆಂಟು ಲಕ್ಷ ರೂಪಾಯಿ ನಾವು ಇ ಎಮ್ ಐ ಕಟ್ಟಬೇಕು ಅನ್ಕೊಳ್ಳಿ.
ಹ್ಞೂ
ಏಳೆಂಟು ಲಕ್ಷ ಇ ಎಮ್ ಐ ಕಟ್ಟಬೇಕು. ಆ ಇ ಎಮ್ ಐ ಕಟ್ಟಬೇಕಂದ್ರೆ ಅಷ್ಟು ದುಡ್ಡು ನಮ್ಗೆ ಬರಬೇಕಲ್ಲ, ಅದನ್ನು ನಾವು ತೋರಿಸ್ಬೇಕಲ್ಲ, ಬ್ಯಾಂಕ್ಗೆ ತೋರಿಸ್ಬೇಕು ನಾವು. ಆದ್ರಿಂದ ಅದನ್ನ ಮೊಬಿಲೈಸೇಷನ್ ಮಾಡ್ತಾ ಇದೀವಿ. ಒಂದು ಲೆವೆಲ್ ಹಂತಕ್ಕೆ ಬಂದಿದೆ. ಇನ್ನು ಮ್ಯಾಕ್ಸಿಮಮ್ ಒನ್ ಇಯರ್ ಅಷ್ಟರಲ್ಲಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಆಮೇಲೆ ಬಾಡಿಗೆ ತುಂಬ ಕಡಿಮೆ ಅಂತಾರಲ್ಲ ಸರ್ ಅಂಗಡಿಗಳಲ್ಲಿ?
ಅಂಗಡಿ ಇವಾಗ ನಮ್ಮ ಹತ್ರ ಐದು ಸಾವಿರ ಆರು ಸಾವಿರ ತೊಗೊಂಡು ಅವ್ರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಗೆಲ್ಲ ಕೊಟ್ಕೊಂಡವ್ರು ಅಂತದೆಲ್ಲ.
ತುಂಬ ಕಡಿಮೆ.
ಇನ್ನು ಹೆಂಗೂ ಹೊಡೆದಾಕ್ತೀವಲ್ಲ ಅಂತ ಬಿಟ್ಬಿಟ್ಟಿದ್ದೀವಿ ಇರ್ಲಿ ಅಂತ.
ಹಾಂ ಅದೇ
ಎಲ್ಲ ಹೊಡೆದ್ಮೇಲೆ ಅದು ಆಟೋಮೆಟಿಕ್ಕಾಗಿ ಆಮೇಲೆ ನಾವು ಹೆಂಗೆ ಮಾಡ್ಕೋಬೇಕು ಹಂಗೆ ಮಾಡ್ಕೊಳ್ತೀವಿ.
ಈಗ ಪಿ ಎಲ್ ಡಿ ಬ್ಯಾಂಕ್ ಮುಂದ್ಗಡೆ ಕಟ್ಟಿದ್ದಾರೆ, ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ಟಿದ್ರು ಕೂಡ ಅಡ್ವಾನ್ಸ್ಗಳು ಸಿಕ್ಕಾಪಟ್ಟೆ ಇದಾಗಿದೆ. ಬಾಡಿಗೆನೇ ಹತ್ತು ಹತ್ತು ಸಾವಿರ ಬಾಡಿಗೆ ಒಂದು ಅಂಗಡಿಗೆ ಚಿಕ್ಕ ಜಾಸ್ತಿ ರೆವೆನ್ಯೂ.
ಇಲ್ಲ ಇಲ್ಲ ಇಲ್ಲಿ ನಾವು ಮಾಡ್ತೀವಿ, ಅದನ್ನೇ ನಾವು ಮಾಡ್ತೀವಿ. ಇವಾಗ ಯಾಕೆ ಇರೋದ್ರಲ್ಲಿ ಇವಾಗ ನಾವು ಇವಾಗ ವ- ವ- ತಿರ್ಗಾ ಬಾಡಿಗೆ ಕೊಟ್ಟು ಒಂದು ವರ್ಷದಲ್ಲಿ ಹೊಡಿಬೇಕು, ತಿರ್ಗಾ ಯಾಕೆ ರಾಮಣ್ಯ ಇರೋದು ಕಂಟಿನ್ಯೂ ಆಗಲಿ, ಆಮೇಲೆ ಬೇಕಂದ್ರೆ ಹೊಡೆದ್ಬಿಟ್ಟು ಫ್ರೆಶ್ ಆಗಿ ಮಾಡ್ಕೊಳ್ಳಿ.
ಹಾಂ
Thank you sir.
ಆಮೇಲೆ ಏನು ನೀವು ಒಂದು ಸಲ ಹೋಗಿ ಮುಳ್ಬಾಗಿಲು ಬಂದಿದ್ರೆಗನ ನಿಮ್ಮ ಕ್ಯಾಂಡಿಡೇಟು ಗೆಲ್ತಾಯಿದ್ರು. ಪಾಪ ನೀವೇ ಅಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರಲ್ಲ, ಜನ ಅಂದು ಅನ್ನೋದು ಒಂದು ಸಲ ಒಂದು ರೌಂಡ್ ಹೋಗಿ ಬ
ಹೌದು, ನಿಜ, ಹಂಡ್ರೆಡ್ ಪರ್ಸೆಂಟ್ ನಿಜ. ಅವಾಗ ನಾನು ಬಂದು ಒಂದು ಎರಡು ಮೂರು ದಿವಸ ಹಂಗೆ ಓಡಾಡಿ, ಸ್ವಲ್ಪ ಹಳ್ಳಿಗಳ ಕಡೆ ಓಡಾಡಿ ಒಂದು ಎರಡು ದಿವಸ ಮೂರು ದಿವಸ ಓಡಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕ್ಯಾಂಡಿಡೇಟು ಆದಿನಾರಾಯಣ ಅವರು ಗೆಲ್ತಾ ಇದ್ದರು.
ಹಾಂ
ನನಗಲ್ಲಿ ಹೊಸ ಇದಾಗಿರೋದ್ರಿಂದ, ನಾನು ಹೊಸದರಾಗಿರೋದ್ರಿಂದ ಆ ಕ್ಷೇತ್ರಕ್ಕೆ ನಾನು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಆ ಕಡೆ ಇದ್ದೆ, ನೋಡೋಕ್ಕಾಗಿಲ್ಲ.
ಹೌದು, ಅದೇ ಅದೇ
ಅದು ಕರೆಕ್ಟೇ, ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜನೇ. ಮುಂದಿನ ದಿನ.
ನೆಕ್ಸ್ಟ್.